ಎಸ್, ನಟ ದರ್ಶನ್ ಅವರು ಮೊದಲಿನಿಂದ ಇಲ್ಲಿಯ ತನಕ ಯಾವೆಲ್ಲ ವಿವಾದಗಳನ್ನ ಅವರ ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಸೊ ಪ್ರತಿಯೊಂದು ವಿವಾದಗಳನ್ನ ನಾವೀಗ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಷ್ಟು ವಿವಾದಗಳಲ್ಲಿ ದರ್ಶನ್ ಅವರು ಸಿಕ್ಕಾಕೊಂಡಿದ್ರು, ಎಷ್ಟು ವಿವಾದಗಳನ್ನ ಅವರೇ ಅವರ ಮೈ ಮೇಲೆ ಎಳ್ಕೊಂಡಿದ್ರು, ಇದೆಲ್ಲದರ ಬಗ್ಗೆ ನಾವು ನಿಮ್ಗೆ ಹೇಳ್ತೀವಿ. 2011ರಲ್ಲಿ ಪತ್ನಿ ಮೇಲೆ ಹಲ್ಲೆಯನ್ನ ಮಾಡಿದ್ರು ನಟ ದರ್ಶನ್. ಹಲ್ಲೆ ಕೇಸ್ನಲ್ಲಿ 28 ದಿನ ಜೈಲಿಗೆ ಹೋಗಿದ್ರು ನಟ ದರ್ಶನ್. ಅದಾದ್ಮೇಲೆ 2016ರಲ್ಲಿ ರಾತ್ರಿ ಮನೆಗೆ ಬಂದು ಗಲಾಟೆಯನ್ನ ಮಾಡಿದ್ರು ದರ್ಶನ್. ನಟ ದರ್ಶನ್ ವಿರುದ್ಧ ದೂರು ನೀಡಿದ್ದ ವಿಜಯಲಕ್ಷ್ಮಿ ನೋಡಿ, ರಾತ್ರಿ ಬಂದು ಕುಡ್ಕೊಂಡ್ ಬಂದು ಮನೆಗೆ ಬಂದು ಗಲಾಟೆಯನ್ನ ಮಾಡಿರ್ತಾರೆ. ಆದ್ರೂ ಸಲುವಾಗಿ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ರು ವಿಜಯಲಕ್ಷ್ಮಿ ಅವರು. ಎಸ್, ಹಾಗೆ ದರ್ಶನ್ ಎರಡನೇ ವಿವಾದ ಏನು ಅಂತಂದ್ರೆ, ಮತ್ತೊಬ್ಬ ನಟಿ ಜೊತೆ ಸಂಬಂಧ ಎಂದು ಪತ್ನಿ ಆರೋಪವನ್ನ ಮಾಡಿದ್ರು. ಅಂದ್ರೆ ವಿಜಯಲಕ್ಷ್ಮಿ ಅವರು ಆರೋಪವನ್ನ ಮಾಡಿದ್ರು ನಟ ದರ್ಶನ್ ಅವ್ರಿಗೆ ಇನ್ನೊಂದು ನಟಿ ಜೊತೆ ಸಂಬಂಧ ಇದೆ ಅಂತ ಹೇಳಿ. ಕನ್ನಡ ಚಿತ್ರರಂಗದ ಆ ನಟಿ 3 ವರ್ಷ ಬ್ಯಾನ್ ಕೂಡ ಆಗಿದ್ರು. ಹಾಗೆ ದರ್ಶನ್ ಅವರ ಮೂರನೇ ವಿವಾದ, ಹಲವು ದಿನಗಳಿಂದ ಪವಿತ್ರ ಗೌಡ ಜೊತೆ ಗೆಳೆತನ. ಇದು ದರ್ಶನ್ ಅವರ ಮೂರನೇ ವಿವಾದ. ಹಾಗೆ ಖಾಸಗಿ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಾನೂನು ಕ್ರಮದ ಬಗ್ಗೆ ಎಚ್ಚರಿಕೆಯನ್ನ ನೀಡಿದ್ರು ವಿಜಯಲಕ್ಷ್ಮಿ ಅವರು. ಎಸ್, ದರ್ಶನ್ ಅವರ ನಾಲ್ಕನೇ ವಿವಾದ 2017ರಲ್ಲಿ ದರ್ಶನ್ ಸುದೀಪ್ ಸ್ನೇಹದಲ್ಲಿ ಬಿರುಕು ಬಂದಿತ್ತು. ಇದು ದರ್ಶನ್ ಅವರ ನಾಲ್ಕನೇ ವಿವಾದ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ವಾರ್ ಕೂಡ ನಡೆದಿತ್ತು. ಹಾಗೆ ಸ್ಟಾರ್ಸ್ಗಳು ನೀವು ನೋಡ್ಬೋದು, ಈಗ್ಲೂ ಕೂಡ ದರ್ಶನ್ ಸುದೀಪ್ ಅವರ ಸ್ಟಾರ್ ವಾರ್ ನಡೀತಾನೆ ಇರುತ್ತೆ. ನಾನು ಸುದೀಪ್ ಗೆಳೆಯರಲ್ಲ ಅಂತ ಹೇಳಿ ದರ್ಶನ್ ಬರೆದುಕೊಂಡಿದ್ದ. ಸೊ ದರ್ಶನ್ ಅವರು ನಾನು ಸುದೀಪ್ ಗೆಳೆಯರಲ್ಲ ಅಂತ ಹೇಳಿ ಬರೆದುಕೊಂಡಿದ್ದ, ನಾವು ಕಲಾವಿದರಷ್ಟೇ ಎಂದು ಬರೆದುಕೊಂಡಿದ್ದ ದರ್ಶನ್. ಇದು ದರ್ಶನ್ ಅವರ ನಾಲ್ಕನೇ ವಿವಾದ.
ಸುದೀಪ್ ಹಾಗೂ ದರ್ಶನ್ ಅವರ ಗೆಳೆತನದಲ್ಲಿ ಬಿರುಕು ಬಂದಿತ್ತು. ಇದು ನಾಲ್ಕನೇ ವಿವಾದ. ಇದು ಕೂಡ ಸ್ಯಾಂಡಲ್ವುಡ್ ನಲ್ಲಿ ಸಾಕಷ್ಟು ವಿವಾದ, ಅಂದ್ರೆ ಒಂದು ಹೈಪ್ ಅನ್ನ ಕ್ರಿಯೇಟ್ ಮಾಡಿತ್ತು. ಹಾಗೆ ಈಗ್ಲೂ ಕೂಡ ದರ್ಶನ್ ಸುದೀಪ್ ಸ್ಟಾರ್ ವಾರ್ಗಳು ನಡೀತಾನೆ ಇರುತ್ತೆ. ಸುದೀಪ್ ಫ್ಯಾನ್ಸ್ಗಳು ದರ್ಶನ್ ಅವ್ರನ್ನ ಬೈಯೋದು, ದರ್ಶನ್ ಡಿಬಾಸ್ ಫ್ಯಾನ್ಸ್ಗಳು ಸುದೀಪ್ ಅವ್ರಿಗೆ ಬೈಯೋದು, ಈ ರೀತಿಯಾದ ಫ್ಯಾನ್ಸ್ ವಾರ್ಸ್ಗಳು ನಡೀತಾನೆ ಇರುತ್ತೆ. ಹಾಗೆ ದರ್ಶನ್ ಅವರ ಐದನೇ ವಿವಾದ 2021ರಲ್ಲಿ ಮೈಸೂರಿನ ಹೋಟೆಲ್ನಲ್ಲಿ ಹಲ್ಲೆ. ಎಸ್, ಈ ಒಂದು ಹಲ್ಲೆ ಪ್ರಕರಣ 2021ರಲ್ಲಿ ಸಾಕಷ್ಟು ಕಾಂಟ್ರವರ್ಸಿಗಳನ್ನ ಕ್ರಿಯೇಟ್ ಮಾಡಿತ್ತು. ಅದು ಅಲ್ಲದೆ ದರ್ಶನ್ ಅವರು ವೇಟರ್ ಮೇಲೆ ಹಲ್ಲೆ ಮಾಡಿದಂತಹ ಪ್ರಕರಣ ಇದು. ಇದು ದರ್ಶನ್ ಅವರ ಐದನೇ ವಿವಾದ. ವೇಟರ್ ಮೇಲೆ ಹಲ್ಲೆ ಮಾಡಿದ್ರು ನಟ ದರ್ಶನ್ ಮೈಸೂರಿನಲ್ಲಿ. ಇದು ದರ್ಶನ್ ಅವರ ಐದನೇ ವಿವಾದ. ನೋಡಿ, ಸಾಲು ಸಾಲು ವಿವಾದಗಳು. ಸೊ ಇವ್ರಾಗ್ ಇವ್ರ ಎಳ್ದು ಎಳ್ದು ಮೈ ಮೇಲೆ ಬಿಟ್ಕೊಂಡಿರುವಂತದ್ದು. ಯಾರು ಕೂಡ ದರ್ಶನ್ ಅವ್ರನ್ನ ವಿವಾದಕ್ಕೆ ನೂಕಿಲ್ಲ, ವಿವಾದಕ್ಕೆ ಸಿಲುಕ್ಸಿಲ್ಲ. ಆದ್ರೆ ದರ್ಶನ್ ಅವರೇ ಹೋಗಿ ವಿವಾದಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅವರೇ ವಿವಾದಗಳನ್ನ ಎಳ್ದು ಅವರ ಮೈ ಮೇಲೆ ಬಿಟ್ಕೊಂಡಿದ್ದಾರೆ. ಇದು ವೇಟರ್ ಮೇಲೆ ಹಲ್ಲೆ ಮಾಡಿದಂತಹ ದರ್ಶನ್ ಅವರ ಐದನೇ ವಿವಾದ. ಈ ಐದನೇ ವಿವಾದದಲ್ಲಿ ವೇಟರ್ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಇದು ಕೂಡ 2021ರಲ್ಲಿ ಒಂದು ಹೈಪ್ ಕ್ರಿಯೇಟ್ ಮಾಡಿದಂತಹ ನ್ಯೂಸ್ ಆಗಿತ್ತು. ಇಡೀ ಕರ್ನಾಟಕದ ಜನ ಎಲ್ರೂ ಕೂಡ ಮಾತಾಡಿದಂತ, ಎಲ್ರಿಗೂ ಕೂಡ ಗೊತ್ತಿರುವಂತಹ ನ್ಯೂಸ್ ಅದು. ಹಾಗೆ ದರ್ಶನ್ ಅವರ ಆರನೇ ವಿವಾದ 2022ರಲ್ಲಿ ನಿರ್ಮಾಪಕ ಭರತ್ಗೆ ದರ್ಶನ್ ಬೆದರಿಕೆಯನ್ನ ಹಾಕಿದ್ರು. ನಿರ್ಮಾಪಕ ಭರತ್ ದರ್ಶನ್ಗೆ ಬೆದರಿಕೆಯನ್ನ ಹಾಕಿದ್ರು. ಈ ಒಂದು ಪ್ರಕರಣ ಇದು ದರ್ಶನ್ ಅವರ ಆರನೇ ವಿವಾದ. ಸೊ ನಿರ್ಮಾಪಕ ಬೆದರಿಕೆ ಆಗ್ತಂತಹ ವಿವಾದ. ದರ್ಶನ್ ವಿರುದ್ಧ ಬೆದರಿಕೆ ಆರೋಪ ಕೂಡ ಬಂದಿತ್ತು. ದರ್ಶನ್ ಅವರ ಮೇಲೆ ಬೆದರಿಕೆ ಆರೋಪವನ್ನ ಕೂಡ ಮಾಡಿದ್ರು ಭರತ್ ಅವರು. ಇದು ದರ್ಶನ್ ಅವರ ಆರನೇ ವಿವಾದ. ಹಾಗೆ ದರ್ಶನ್ ಅವರ ಏಳನೇ ವಿವಾದ 2023ರಲ್ಲಿ ಜನವರಿನಲ್ಲಿ ದರ್ಶನ್ ಫಾರ್ಮ್ ಹೌಸ್ ಮೇಲೆ ರೈಡ್ ಆಗಿತ್ತು. ಇದು ದರ್ಶನ್ ಅವರ ಏಳನೇ ವಿವಾದ. ದರ್ಶನ್ ಅವರ ಫಾರ್ಮ್ ಹೌಸ್ ನಲ್ಲಿ ರೈಡ್ ಆಗಿತ್ತು. 2023ರಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಫಾರ್ಮ್ ಹೌಸ್ ಮೇಲೆ ರೈಡ್ ಅನ್ನ ಮಾಡಿದ್ರು. ಇದು ಕೂಡ ಎಲ್ರಿಗೂ ಗೊತ್ತಿರುವಂತ ವಿವಾದನೆ. ದರ್ಶನ್ ಅವರು ಮಾಡ್ಕೊಂಡಂತ ವಿವಾದಗಳು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಇಡೀ ಕರ್ನಾಟಕ ಅಲ್ಲ, ವಿದೇಶದಲ್ಲಿರುವಂತ ಎಲ್ಲಾ ಫ್ಯಾನ್ಸ್ ಗಳಿಗೂ ಗೊತ್ತಿದೆ, ಎಲ್ಲ ಅಂದ್ರೆ ನಾರ್ಮಲ್ ಕಾಮನ್ ಪೀಪಲ್ಗಳಿಗೂ ಕೂಡ ಗೊತ್ತಿದೆ. ಟಿ ನರಸೀಪುರದ ದರ್ಶನ್ ಫಾರ್ಮ್ ಹೌಸ್ ಮೇಲೆ ರೈಡ್ ಮಾಡಿದ್ರು ಅಧಿಕಾರಿಗಳು.
ಹಾಗೆ ಅಕ್ರಮವಾಗಿ ಸಾಕಿದ್ದ ಪ್ರಾಣಿ ಪಕ್ಷಿಗಳನ್ನ ರಕ್ಷಿಸಲಾಗಿತ್ತು. ದರ್ಶನ್ ಅವರಿಗೆ ಪ್ರಾಣಿ ಪಕ್ಷಿಗಳ ಮೇಲೆ ಅಗಾಧವಾದ ಒಂದು ಪ್ರೇಮ ಇದೆ. ಹಾಗಾಗಿ ಅವರು ಅಕ್ರಮವಾಗಿ ಕೆಲವೊಂದಷ್ಟು ಪ್ರಾಣಿ ಪಕ್ಷಿಗಳನ್ನ ಸಾಕೊಂಡಿದ್ರು. ಅದನ್ನ ಅರಣ್ಯ ಇಲಾಖೆಯವರು ರಕ್ಷಣೆ ಮಾಡ್ಲಾಗಿತ್ತು. ಇದು ದರ್ಶನ್ ಅವರ ಏಳನೇ ವಿವಾದ. ಸೊ ಅರಣ್ಯ ಇಲಾಖೆಯವರು ದರ್ಶನ್ ಅವರ ಫಾರ್ಮ್ ಹೌಸ್ ಮೇಲೆ ರೈಡ್ ಮಾಡಿದಂತಹ ವಿವಾದ.